ತಲೆಯಲ್ಲಿ ಓಡೋದೇ ಅಷ್ಟು. ಎಷ್ಟು ದುಡ್ಡು ಕೊಡ್ತೀರಾ ಬರ್ತೀನಿ, ನನಗೆ ಪಾತ್ರ ಮುಖ್ಯ ಅಲ್ಲ, ಕಾಸು ಮುಖ್ಯ.
ಹ್ಮ್.
ರಂಗಭೂಮಿಲಿ ಹಣ ದುಡ್ಡು ಮಾಡೋದಾದರೆ ಕಷ್ಟ. ಕಮ್ಮರಡಿ ಕಮ್ಮರಡಿ ಕಮ್ಮರಡಿಯಲ್ಲಿ ಒಂದು ಹಳ್ಳಿ 2 ಕಿಲೋಮೀಟರ್ ಒಳಗಡೆ ಹೋದರೆ ರಾಮನ್ ಕೊಪ್ಪ.
ಕಮ್ಮರಡಿ.
ಎಡಿಟ್ ಮಾಡಿ ಅದನ್ನು ಬೇರೆ ಥರ ಮ್ಯಾನಿಪುಲೇಟ್ ಮಾಡುವಂಥ ಎಲ್ಲ ಅವಕಾಶಗಳಿದೆ. ಶಂಕರ್ನಾಗ್ ಅವ್ರು ತೀರೋಗ್ತಾರೆ ಅದೇ ಸಂದರ್ಭದಲ್ಲಿ, ನಾಟಕ ನಿಲ್ಲತ್ತೆ ನಮ್ಮದು. ನಮ್ಮಂಥ ಸಣ್ಣ ಕಲಾವಿದರನ್ನು ಕೂಡ ಇವತ್ತು ಪ್ರೇಕ್ಷಕರು ಬೆಳೆಸ್ತಾ ಇದ್ದಾರೆ. ನನಗೆ ಹಿಂದೆ ಬೀಳಬೇಕು ಮಾಡಬೇಕು ಅನ್ನೋ ತಲೆಯಲ್ಲಿ ಬಂದಿರಲಿಲ್ಲ. ಸರಿ ಸರ್ thank you ಅಂದ್ಬಿಟ್ಟು ಸೈಡಿಗೆ ಬಂದರೆ ಈ ಹುಡುಗರೆಲ್ಲ ಬಂದು ನನ್ನನ್ನು ಮುತ್ಕೊಂಡ್ರು.
ಹ್ಮ್.
ಕ್ಲಾಸ್ ರೂಮಲ್ಲಿ ಇದ್ದವರು, ಏನು ಸರ್ ಇದು ಹೊಸ ಥರ ಇದೆ ಬಾಡಿ ಲ್ಯಾಂಗ್ವೇಜ್ ಎಲ್ಲ, ಹಿಂಗೆ ಮಾಡ್ತೀರಾ ಹಂಗೆ ಮಾಡ್ತೀರಾ, ಇಷ್ಟು ದಿನ ಎಲ್ಲಿದ್ದೀರಿ ಸರ್ ಹಂಗೆ ಹಿಂಗೆ ಅಂತ ಹುಡುಗರಿಗೆಲ್ಲ. ಓ ನಾನು ಕ್ಲಿಕ್ ಆಗ್ಬಿಟ್ಟಿದೆ ಇದು, ಏನೋ ಹುಡುಗರೆಲ್ಲ ಎಂಜಾಯ್ ಮಾಡಿದ್ದಾರೆ, ಮೋಸ್ಟ್ಲಿ ರಿಷಬ್ ಅವ್ರಿಗೂ ಇಷ್ಟ ಆಗಿರ್ಬೋದೇನೋ ಅಂತ ಒಂದು ಸಣ್ಣ ತಾಟು ತಲೆಯಲ್ಲಿ.
ಹಾ ಹಾ. ಹಾ ಹಾ.
ಆದರೆ ಆಗಲಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೊರಟೆ ಅಲ್ಲಿಂದ.
ಹ್ಮ್ ಹ್ಮ್ ಹ್ಮ್.
ಪ್ರಮೋದ್ ಅವ್ರಿಗೆ thanks ಹೇಳ್ಬಿಟ್ಟು ನಂಬರ್ ತೊಗೊಳ್ಳಿಲ್ಲ, ಅವ್ರಿಗೂ ನನ್ನ ನಂಬರ್ ಕೊಡಲಿಲ್ಲ, ಏನಿಲ್ಲ, ಬುಕ್ಕಲ್ಲಿ ಬರ್ದಿದ್ದೆ ಅಷ್ಟೇ.
ಹ್ಮ್. ಹ್ಮ್ ಹ್ಮ್.
ಹೊರಟೋದೆ.
ಹ್ಮ್.
15 ದಿನ ಆಯಿತು. ಮನೆಗೆ ಬಂದಮೇಲೆ 15 ದಿನ ಆದರೂ ಫೋನ್ ಇಲ್ಲ ಇವ್ರದ್ದು, ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಗಾದ್ರೆ ಆಗಿಲ್ಲ ಅಂತ ಪೇಪರಲ್ಲಿ ಬೇರೆ ಓದ್ತಿದ್ದೀನಿ, ಹಾಸನದಲ್ಲಿ ಕಿರಿಕ್ ಪಾರ್ಟಿ ಶೂಟಿಂಗ್ ಶುರು ಆಗಿದೆ ಮಲ್ನಾಡ್ ಕಾಲೇಜಲ್ಲಿ ಅಂತೆಲ್ಲ ಬರ್ತಾ ಇದೆ.
ಓಕೆ. ಹ್ಮ್.
ಓ ನಾನು ಕರೆದಿಲ್ಲ, ಇವ್ರು ಯಾರನ್ನೋ ಬೇರೆಯವ್ರನ್ನ ಹಾಕ್ಕೊಂಡಿದ್ದಾರೆ ಅಂದ್ಕೊಂಡು ಸುಮ್ಮನಿದ್ರೆ ಸಡನ್ನಾಗಿ ಒಂದಿನ ಮಧ್ಯಾಹ್ನ ಫೋನ್ ಬಂತು.
ಹ್ಮ್. ಹ್ಮ್ ಹ್ಮ್.
ಪ್ರಮೋದ್ ಅವ್ರು ಮಾಡಿದ್ರು, ಎಲ್ಲಿದ್ದೀರಿ ಅಂದ.
ಹ್ಮ್ ಹ್ಮ್.
ಯಾಕೆ ಸರ್ ಅಂದೆ.
ಹ್ಮ್.
ರೀ ಆ ಪಾತ್ರಕ್ಕೆ ನೀವೇ ಸೆಲೆಕ್ಟ್ ಆಗಿದ್ದೀರಿ ಲೆಕ್ಚರರ್ ಪಾತ್ರಕ್ಕೆ.
ಹ್ಮ್.
ಓ ಈಗ ಇವತ್ತು ಒಂದು ಸಾಯಂಕಾಲ 6 ಗಂಟೆಗೆ ಹೊರಟ್ಬಿಟ್ಟು ರಾತ್ರಿ 10, 10:30, 11ಕ್ಕೆ ರೀಚ್ ಆಗಿಬಿಡಿ, ಎಲ್ಲಿಗೆ ಹಾಸನ್ಗೆ, ಒಂದು 2 ಜೊತೆ ಬಟ್ಟೆ ಇಟ್ಕೊಂಬಿಡಿ ಅಂತ ಅಂದರು.
ಹ್ಮ್. ಹಾಸನಕ್ಕೆ.
ಸರಿ ಖುಷಿನೋ ಖುಷಿ, ಸರಿ ಅಂದ್ಬಿಟ್ಟು ಪ್ರಮೋದ್ಗೆ ಆಯ್ತು ಸರ್ ಬರ್ತೀನಿ ಅಂದೆ.
ಹ್ಮ್.
ಅಲ್ಲಿ ಕದಂಬ ಹೋಟ್ಲಲ್ಲಿ ರೂಮ್ ಮಾಡಿದರು.
ಹ್ಮ್ ಹ್ಮ್.
ರಾತ್ರಿ ಬಸ್ ಹತ್ತಿ ಎಷ್ಟು ಮಧ್ಯರಾತ್ರಿ 12 ಗಂಟೆಗೇನೋ ರೀಚ್ ಆದೆ ಹಾಸನ್ಗೆ.
ಹ್ಮ್ ಹ್ಮ್.
ರೀಚ್ ಆಗಿ ರೂಮ್ಗೆ ಹೋಗ್ಬಿಟ್ಟು ರೆಡಿಯಾಗಿ ಬೆಳಗ್ಗೆನೆ ಫಸ್ಟ್ ಶಾಟ್ ಯಾವುದೋ ಕಾರ್ ತಳ್ಳೋದು.
ಹ್ಮ್. ಅದೇ. ಓಕೆ.
ಕಾರ್ ಸ್ಟಾರ್ಟ್ ಆಗ್ತಿರಲ್ಲ, ಏ you come here mechanical ಅಂತ ಏನೋ ಕೇಳ್ತೀನಲ್ಲ, ಅದು ಆ ಶಾರ್ಟ್ ಫಸ್ಟು ನನಗೆ ಸಿನಿಮಾ ಕ್ಯಾಮ್ರಾ ಎದುರಿಸಿದ್ದು ಸಿನಿಮಾದ್ದು.
ಹೌದು. help. ಕ್ಯಾಮ್ರಾ. ಹ್ಮ್.
ಸೊ ಸೀರಿಯಲ್ ಏನು ಮಾಡಿರಲಿಲ್ಲ ನಾನು, ಮಾಡಿಲ್ಲ, ಇದೇ ಫಸ್ಟು ಅದನ್ನು ಕ್ಯಾಮ್ರಾ ಎದುರಿಸಿದ್ದು.
ಹ್ಮ್. ಹ್ಮ್.
ಸೊ ಅಲ್ಲಿಂದ ಜರ್ನಿ. ಅಂದರೆ ಇದು ಪ್ರೋಸೆಸ್ ಚೆನ್ನಾಗಿದೆ, ನನಗೆ ಖುಷಿ ಕೊಡುತ್ತೆ.
ಹೌದು, ಅಂದ್ರೆ ಅಚಾನಕ್ ಆಗಿ ಸಿಕ್ಕಿರುವಂತದ್ದು.
ಅಂದರೆ ನಾನು ಏನು ತುಂಬ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಏನೋ ಮಾಡಲೇಬೇಕು, ಅಯ್ಯೋ ಹಂಗಾಗತ್ತೆ ಹಿಂಗಾಗತ್ತೆ, ತುಂಬ ಜನ ಕಾಯ್ತಾರೆ, ಅದ್ರ ಹಿಂದೆ ಬೀಳ್ತಾರೆ.
ಬಟ್ ಹಾ ಹಾ.
ನನಗೆ ಹಿಂದೆ ಬೀಳಬೇಕು ಮಾಡಬೇಕು ಅನ್ನೋ ತಲೆಯಲ್ಲಿ ಬಂದಿರಲಿಲ್ಲ. ಅಂದರೆ ನಮ್ಮ ನಾಟಕಗಳು ಮಾಡ್ಕೊಂಡಿದ್ವಿ, ಜೊತೆಗೆ ನಂದು ಉದ್ಯೋಗ ಬೇರೆ ಇದೆ, ಪ್ರೆಸ್ ಇತ್ತು ನಂದೊಂದು ಪ್ರಿಂಟಿಂಗ್ ಪ್ರೆಸ್ ಇದೆ, ಈಗಲೂ ನಡೆಸ್ತಾ ಇದ್ದೀನಿ.
ಹ್ಮ್. Okay okay.
ಅದು ನಂದು ಮೇಯ್ನ್ ಪ್ರೊಫೆಷನ್ನು.
ಹ್ಮ್ ಹ್ಮ್. ಅಂದ್ರೆ ಜರ್ನಲಿಸ್ಟ್ ನೀವು?
ಸಿನಿಮಾದಲ್ಲಿ ಜರ್ನಲಿಸ್ಟ್ ಆ ಪ್ರೆಸ್ ಅಲ್ಲ, ಇದು ಪ್ರಿಂಟ್ ಮಾಡ್ತೇವಲ್ಲ ಈಗ, banners, Posters, ಡ್ಯಾಂಗ್ಲರ್ಸು ಇರ್ಬೋದು, ಬೇರೆ ಬೇರೆ ಫ್ಲೈಯರ್ಸ್ ಇರ್ಬೋದು, ಆ ಥರದ್ದೆಲ್ಲ.
ಹಾ ಹಾ. ಓಕೆ Banner, posters. Okay okay okay. ಹಾ ಹಾ ಹಾ
ಅಂದರೆ ಸ್ಕೂಲ್ದು ಡೈರಿಗಳು ಪ್ರಿಂಟ್ ಮಾಡೋದು, ಆ ಥರದ್ದೆಲ್ಲ ಒಂದಷ್ಟು ಬಿಸ್ನೆಸ್ ಇದೆ ನಂದು.
ಹಾ ಹಾ ಓಕೆ
ಸೊ ಅದು ಮುಖ್ಯ ಉದ್ಯೋಗ, ಅಂದರೆ ಪ್ರೊಫೆಷನ್ ಆಗಿತ್ತು ನಂದು.
ಪ್ರೊಫೆಷನ್. ಹಾ.
ಸೊ ಇದು ಸಿನಿಮಾ ತಲೆಯಲ್ಲೇ ಇರಲಿಲ್ಲ. ಸೊ ಇದು ಅಚಾನಕ್ಕಾಗಿ ಬಂದಿದ್ದದು.
ಹ್ಮ್ ಹ್ಮ್
ಹಿಂಗೆ ಹೋದೆ, ಏನೋ ಆಯಿತು, ಹಾಗೆ ಕ್ಲಿಕ್ ಆಗೋಯ್ತು.
ಹ್ಮ್ ಹ್ಮ್ ಜರ್ನಿ ಹಾಗೆ ನಡ್ಕೊಂಡು.
ಸೊ ಅಲ್ಲಿಂದ ಕಿರಿಕ್ ಪಾರ್ಟಿ ಆಮೇಲೆ ಗೊತ್ತೇ ಇದೆ, ಅವತ್ತಿಂದ ಶೂಟಿಂಗ್ ಶುರು ಆಗಿದ್ದು.
ಹ್ಮ್
ಕಿರಿಕ್ ಪಾರ್ಟಿ ಮುಗೀತು, ರಿಲೀಸ್ ಆಯಿತು, ಮತ್ತೊಂದಷ್ಟು ಆಫರ್ಸ್ಗಳು ಶುರು ಆದವು, ಕಂಟಿನ್ಯೂಸ್ ಇಲ್ಲಿ ತನಕ ನಡೀತಾ ಇದೆ.
ಹ್ಮ್ ಅದು ಕಂಟಿನ್ಯೂಸ್ ಆವರ್ಸ್ಗಳು. ಅಂದ್ರೆ 1991 ಇಂದ ನೀವು ಪ್ರಾರಂಭ ಮಾಡಿದ್ದ ಜರ್ನಿನ ಒಂದು ಸಲಿನೂ ನಾನು ಆಡಿಷನ್ಗೆ ಹೋಗ್ಬೇಕು, ಸಿನಿಮಾ ಜರ್ನಿಗೆ ಎಂಟ್ರಿ ಆಗ್ಬೇಕು ಅಂತ ಅನ್ಸಿಲ್ವಾ ಕಿರಿಕ್ ಪಾರ್ಟಿಗಿಂತ ಮುಂಚೆ?
ಕರೆಕ್ಟ್.
ಯಾಕಂದ್ರೆ ಇನ್ನ ಅವಾಗಿನ ಯೂತ್ ಇರ್ತೀರಾ, ಇನ್ನ ಸಿನಿಮಾಗೆ ಹೋಗ್ಬೇಕು ಅನ್ನೋ ಆ ಹುಚ್ಚಿ, ಯಾಕಂದ್ರೆ ಬಣ್ಣದ ಲೋಕನೇ ಹಾಗೆ, ರಂಗಭೂಮಿಗೆ ಬರೋರೆಲ್ಲ ಆಲ್ಮೋಸ್ಟ್ ಅದು ಇಂಟ್ರೆಸ್ಟ್ ಇದ್ದೇ ಇರತ್ತೆ. ನಿಮ್ಗೆ ಯಾವತ್ತೂ ಅನ್ಸಿಲ್ವಾ?
ಇಲ್ಲ, ಅದಾಗಿದೆ ಸಾಕಷ್ಟು. ಅಂದ್ರೆ ಆಡಿಷನ್ಗೆ ಹೋಗಿಲ್ಲ ನಾನು, ಹೋಗ್ಬೇಕು ಅನ್ಸಿದೆ, ಫ್ರೆಂಡ್ಸ್ ಎಲ್ಲ ಹೇಳಿದ್ರು. ಆಮೇಲೆ ಒಂದು ಇಬ್ರು ಮೂರು ಜನ ಫ್ರೆಂಡ್ಸು ಒಂದು ನಾಲ್ಕೈದು ಸಿನಿಮಾಕ್ಕೆ ಹೋಗಿ ನಿಂತು ಅರ್ಧ ದಿನ ಕೆಲಸ ಮಾಡಿದ್ದು ಬಂದಿದ್ದೀನಿ.
ಓಕೆ.
ಕಿರಿಕ್ ಪಾರ್ಟಿಗೆ ಮುಂಚೆ ನಾನು ಒಂದು ಫ್ರೆಂಡ್ ಕ್ಯಾರೆಕ್ಟರ್ ಥರ ಇದೆ, ನೀನು ಬಂದು ಮಾಡ್ತೀಯಾ ಅಂತ ಹೇಳಿದ್ದು, ಆ ಥರದ್ದೆಲ್ಲ ಕೆಲವು ಸಿನಿಮಾದಲ್ಲಿ ಅಭಿನಯಿಸಿ ಬಂದಿದ್ದೀನಿ.
ಹಾ ಹಾ ಹಾ. ಹ್ಮ್ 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 ಹ್ಮ್. Okay okay.
ಇದು ಫಸ್ಟ್ ಅಂತ ಕಿರಿಕ್ ಪಾರ್ಟಿ ಹೇಳೋಕ್ಕಾಗಲ್ಲ, ಅಂದರೆ ಮಾಡಬೇಕು ಅಂತ ಹೋಗಿ ಇಷ್ಟಪಟ್ಟು ಮಾಡಿದ್ದು ಕಿರಿಕ್ ಪಾರ್ಟಿ.
ಇಷ್ಟಪಟ್ಟು ಮಾಡಿರುವಂತ ಕ್ಯಾರೆಕ್ಟರ್. ಹೌದು.
ಮೊದಲು ಒಂದು ನಾಲ್ಕೈದು ಸಿನಿಮಾಕ್ಕೆ ಹೋಗಿದ್ದೀನಿ ಆ ಥರ. ಈಗ ನಮ್ಮ ಸ್ನೇಹಿತರೇ ಡೈರೆಕ್ಟರ್ಗಳಾಗಿದ್ದರು. ರಮೇಶ್ ರಾವ್ ಅಂತ ಒಬ್ಬರು ಸ್ನೇಹಿತರಿದ್ದರು, ಅವರೊಂದು ಯಕ್ಷ ಅಂತ ಒಂದು ಸಿನಿಮಾ ಮಾಡಿದ್ರು, ಲೂಸ್ ಮಾತನ್ನು ಹಾಕೊಂಡು. ಅದು ಕಿರಿಕ್ ಪಾರ್ಟಿಗೆ ಮುಂಚೆನೆ ಯಕ್ಷ ಅಂತ ನಾನಾ ಪಾಟೇಕರ್ ಹಿಂದಿಯವ್ರನ್ನ ಕರೆಸಿ ಮಾಡಿದ್ರು, ಅದರಲ್ಲಿ ಒಂದು ಪಾತ್ರ ಮಾಡಿದ್ದೆ ನಾನು.
ಓಕೆ ಓಕೆ ಓಕೆ. ಹಾ. ಓಕೆ. ಹ್ಮ್
ಆ ಥರದ್ದು ಅರ್ಧ ದಿನ ಒಂದು 1 ಅವರ್ ಹೋಗಿ ಬಂದಿರೋದು, ಆ ಥರದ್ದೆಲ್ಲ ಸಿನಿಮಾಗಳು ಮಾಡಿ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಇತ್ತು. ಅಂದರೆ ಆಡಿಷನ್ಗೆ ಹೋಗಿಲ್ಲ ಯಾವುದಕ್ಕೂ, ಬಟ್ ಸಿನಿಮಾದಲ್ಲಿ ಅಲ್ಲಿ ಇಲ್ಲಿ ಕಾಣಿಸ್ಕೊಂಡಿದ್ದೀನಿ ಸಣ್ಣ ಪುಟ್ಟದ್ರಲ್ಲಿ.
ಹ್ಮ್ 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 ಹ್ಮ್.
ಸೊ ಅದಾದಮೇಲೆ ಬ್ರೇಕ್ ಅನ್ನೋಕ್ಕಿಂತ ನಾನು ಉದ್ಯೋಗ ಬೇರೆ ಇತ್ತಲ್ಲ ನಮ್ಮದು, ಅದನ್ನು ಬಿಟ್ಟು ಹೋಗೋಕ್ಕೆ ನಮ್ಮ ಮನ್ಸು ಕೇಳ್ತಾ ಇರಲಿಲ್ಲ, ಟೈಮು ಆಗ್ತಿರ್ಲಿಲ್ಲ.
ಬಟ್ ಬ್ರೇಕ್ ಕೊಟ್ಟಂತ ಸಿನಿಮಾ ಅಂತ ಗುರ್ತಿಸ್ಕೊಂಡು. ಹಾ ಹಾ. ಟೈಮ್. ಹಾ.
ಸುಮಾರು ಜನ ಕರೆದು ಕೂಡ ನಾನು ಬರಲ್ಲ ಅಂತ ಹೇಳಿದ್ದು ಇದೆ. ಇಲ್ಲ, ನಮಗೆ ಬಿಸ್ನೆಸ್ ಬಿಟ್ಟು ಬರೋಕ್ಕಾಗಲ್ಲ, ನೀವು ಸಿನಿಮಾ ಮಾಡ್ಕೊಳ್ಳಿ, ನಮ್ಗೇನು ಬೇಡ ಅದ್ರ ಸಹವಾಸ, ನಮ್ಮ ಮುಖಕ್ಕೆ ನಮ್ಮ ಹೈಟ್ಗೆ ಇದಕ್ಕೆ ಆಗಲ್ಲ ಅದು ಅನ್ನೋ ಥರ ನಮ್ಮಲ್ಲಿ ಒಂದು ಎಲ್ಲೋ ಒಂದು ಕಡೆ ಸಣ್ಣ ನೆಗೆಟಿವ್ ಇದಿತ್ತು, ಕಾಂಪ್ಲೆಕ್ಸ್ ಇತ್ತು, ಇದು ನನಗೆ ಅಲ್ವೇನೋ ಅಂತ.
ಹ್ಮ್. ನೆಗೆಟಿವ್. ಹ್ಮ್. ಹಾ ಹಾ.
ಸೊ ಹೋಗ್ತಾ ಹೋಗ್ತಾ ನಾಟಕ ಮಾಡ್ತಾ ಮಾಡ್ತಾ ಜನ ಎಲ್ಲ ನೋಡೋರು, ಎಲ್ಲೋ ಚೆನ್ನಾಗಿ ಕಾಣಿಸುತ್ತೆ ಕಣೋ, ನಿನ್ನ ಅಭಿನಯ ಚೆನ್ನಾಗಿದೆ, ಅದೊಂದು ಪಂಚು, ನಿನ್ನ ಮುಖದ ಹಾವಭಾವ, ಬಾಡಿ ಲ್ಯಾಂಗ್ವೇಜು, ಟೈಮಿಂಗು ಇವೆಲ್ಲ ರೀಚ್ ಆಗ್ತಿದೆ ಆಡಿಯನ್ಸ್ಗೆ, ಮೋಸ್ಟ್ಲಿ ನೀನು ಬೇರೆ ಇದಕ್ಕೆ ಟ್ರೈ ಮಾಡ್ಬೋದೇನೋ ಅನ್ನೋ ಥರ ತುಂಬ ಜನ ಪುಷ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮನೆಯಲ್ಲೂ ಕೂಡ ನಮ್ಮ ಅಕ್ಕ ಭಾವ ಇರ್ಬೋದು, ನಮ್ಮ ತಾಯಿ ಇರ್ಬೋದು, ಅಣ್ಣ ತಮ್ಮಂದರು, ಅಣ್ಣಂದ್ರೆಲ್ಲ ತುಂಬ ನಮಗೆ ಸಪೋರ್ಟ್ ಮಾಡ್ತಾನೆ ಇದ್ದರು, ನೀನು ಸಿನಿಮಾ ಟ್ರೈ ಮಾಡ್ಬೋದು ಅಂತ.
ಹ್ಮ್ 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 ಹ್ಮ್
ಸೊ ಆ ಒಂದು ದೃಷ್ಟಿಲಿ ನಾನು ಮತ್ತೆ ಇದಕ್ಕೆ ಬಂದೆ ಕಿರಿಕ್ ಪಾರ್ಟಿ ಇದ್ರ ಮೂಲಕ
ಕಿರಿಕ್ ಪಾರ್ಟಿ ಮುಖಾಂತರ ಅಲ್ಲಿಂದ ಫುಲ್ ಸಿನಿಮಾ ಜರ್ನಿ ಪ್ರಾರಂಭ ಆಯ್ತು.
ಜರ್ನಿ ಸ್ಟಾರ್ಟ್ ಆಯ್ತು.
ಈಗ ರಂಗಭೂಮಿ, ಯಾಕಂದ್ರೆ ನೀವು ವರ್ಕ್ ಮಾಡಿರೋದ್ರಿಂದ ರಂಗಭೂಮಿಗೂ ಮತ್ತೆ ಸಿನಿಮಾ ಲೋಕಕ್ಕೂ ಇರುವಂತ ವ್ಯತ್ಯಾಸ ಏನು, ಡಿಫ್ರೆನ್ಸ್ ಏನ್ ಅನ್ಸುತ್ತೆ ನಿಮ್ಗೆ? ರಂಗಭೂಮಿಲಿ ಅಂದ್ರೆ ಪ್ರಾಕ್ಟೀಸ್ ತುಂಬಾ ಇರತ್ತೆ, ಸಿನಿಮಾದಲ್ಲಿ ಹೇಗಿರತ್ತೆ?
ಇಲ್ಲ, ಇಲ್ಲಿ ನಾವು ರಂಗಭೂಮಿನೇ ನಿಜವಾದ ಅಭಿನಯ ಅಂದರೆ ರಂಗಭೂಮಿ ಇದೆ ಅಂತ ನನ್ನ ಪ್ರಕಾರ.
ಹೌದು.
ಯಾಕೆ ಅಂದರೆ ಇಲ್ಲಿ ಸಿನಿಮಾ, ಇಲ್ಲಿ ಕ್ಯಾಮ್ರಾ ಕಟ್ ಹೇಳ್ತೀವಿ, ಒನ್ ಮೋರ್ ಚಾನ್ಸ್ ಇದೆ, ನಿಮ್ಗೆ ಚೇಂಜ್ ಮಾಡೋಕ್ಕೆ ಚಾನ್ಸ್ ಇದೆ, ಅಥವಾ ಎಡಿಟ್ ಮಾಡಿ ಅದನ್ನು ಬೇರೆ ಥರ ಮ್ಯಾನಿಪುಲೇಟ್ ಮಾಡೋವಂಥ ಎಲ್ಲ ಅವಕಾಶಗಳಿದೆ.
ಹೌದು.
ಆ ಟೆಕ್ನಾಲಜಿ ಬಂದ್ಬಿಟ್ಟಿದೆ, ನೀವು ಏನು ಬೇಕಾದ್ರೂ ನಿಮ್ಮನ್ನು ಚೆನ್ನಾಗೇ ಕಾಣಿಸ್ಕೋಬೋದು, ತೋರಿಸ್ಕೋಬೋದು.
ಹೌದು. ಹೌದು.
ಸೊ ಬಟ್ ಅಲ್ಲಿ ಏನಂದರೆ ಲೈವ್ ಆಡಿಯನ್ಸು ನಮ್ಮ ಮುಂದೆ ಕೂತಿರ್ತಾರೆ, ಇಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀವಿ, ತಪ್ಪಾದರೆ ತಪ್ಪು ಅಲ್ಲೇ ಉಗಿತಾರೆ, ಅಥವಾ ಖುಷಿ ಆದರೆ ಅಲ್ಲೇ ಚಪ್ಪಾಳೆ ಹೊಡಿತಾರೆ.
ಹಾ. ಹೌದು. ಹೌದು.
ಅದು ನಮಗೆ ರಿಸೀವ್ ಮಾಡ್ತಾ ಇರ್ತೀವಿ. ಅಂದರೆ ಎದುರುಗಡೆನೆ ಪ್ರೇಕ್ಷಕ ಮಹಾಪ್ರಭುಗಳು ಇರುವಾಗ ಸೊ ನಿಮಗೆ ಒಬ್ಬ ಕಲಾವಿದನಿಗೆ ರಂಗಭೂಮಿ ಅಷ್ಟು ಖುಷಿ ಕೊಡುವಂಥದ್ದು ಇನ್ನೊಂದು ಯಾವುದೇ ಮೀಡಿಯಾ ಇಲ್ಲ ಅನ್ಕೋತೀನಿ ನಾನು.
ಹ್ಮ್ ಹ್ಮ್. ಹೌದು, ಎದುರುಗಡೆನೆ ಸಿಗುತ್ತೆ, ನಾವು ಫೀಡ್ಬ್ಯಾಕ್ ಅಲ್ಲೇ ಸಿಗುತ್ತೆ.
ಎದುರುಗಡೆನೆ ಸಿಗತ್ತೆ, ಅಷ್ಟು ಅದ್ಭುತವಾದ ಒಂದು ಕಲೆ ಅನ್ಕೋತೀನಿ ರಂಗಭೂಮಿ ನಾಟಕ ಮಾಡೋದಿರ್ಬೋದು.
ಹ್ಮ್ ಹ್ಮ್.
ಸೊ ಅದು ನನಗೆ ಸಿನಿಮಾ ವೈಡ್ ರೇಂಜಲ್ಲಿ ನಿಮಗೆ ನೆಟ್ವರ್ಕ್ ಸಿಗತ್ತೆ ಅಥವಾ ನೆಟ್ವರ್ಕ್ ರೀಚ್ ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ನಾವು ಹೆಸರು ಮಾಡ್ತೀವಿ ಅನ್ನೋದು ಬಿಟ್ಟರೆ ದುಡ್ಡು ಕಾಸೆಲ್ಲ ಇದೆ ಬಿಡಿ, ಅದು ಬೇರೆ ಸಪ್ರೇಟು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾ.
ಅದರ್ವೈಸ್ ಮನಸ್ತೃಪ್ತಿಗೆ ನಮಗೆ ಖುಷಿ ಕೊಡುವಂಥದ್ದು ಒಬ್ಬ ವ್ಯಕ್ತಿಯನ್ನ, ಅದು ವ್ಯಕ್ತಿತ್ವ, ಆ ವ್ಯಕ್ತಿಯ ವ್ಯಕ್ತಿತ್ವ ನಿರ್ಮಾಣ ಮಾಡೋದಕ್ಕೆ ರಂಗಭೂಮಿನೇ ಶ್ರೇಷ್ಠ ನನ್ನ ಪ್ರಕಾರ.
ಹೌದು. ಹ್ಮ್. ಹೌದು.
ಅಂದರೆ ನಿಮಗೆ ರಂಗಭೂಮಿ ಬರೀ ನಾಟಕ ಮಾಡ್ತಾ ಇದ್ದೀವಿ, ಒಂದು ನಾಟಕ ಅಭಿನಯಿಸಿದ್ವಿ, ಅಲ್ಲಿಂದ ಏನೋ ಫೇಮಸ್ ಆದ್ವಿ ಅನ್ನೋದಕ್ಕಿಂತ ಆಸ್ ಎ ಪರ್ಸನ್ ನಿನ್ನಲ್ಲಿ ಒಂದಷ್ಟು ಬದಲಾವಣೆಗಳು, ಅಂದರೆ ಅದು ಸಕಾರಾತ್ಮಕ ಬದಲಾವಣೆ, ಪಾಸಿಟಿವಿಟಿ, ನಿನ್ನಲ್ಲಿ ಒಂದು ವಿಶ್ವಾಸ, ಆತ್ಮವಿಶ್ವಾಸವನ್ನು ಕೊಡುತ್ತೆ ರಂಗಭೂಮಿ.
ಹೌದು, ಬದಲಾವಣೆಗಳು. ಹೌದು. ಹ್ಮ್. ಹೌದು, ತಾಳ್ಮೆ ಕಲ್ಸೋದು.
ತಾಳ್ಮೆ, ನೀನು ಮಾತು ಹೇಗೆ ಆಡಬೇಕು, ಜನರ ಸಂಪರ್ಕ, ಒಡನಾಟ, ಸಂಘಟನೆ, ನಾವೆಲ್ಲ ಹೇಗಿರಬೇಕು, ಒಂದು ಫ್ಯಾಮಿಲಿ ಅಂದರೆ ಒಂದು ಕುಟುಂಬ ಹೇಗಿರುತ್ತೆ, ಆ ಒಂದು ಒಗ್ಗಟ್ಟಿನಿಂದ ಇದ್ರೆ ಮಾತ್ರ ರಂಗಭೂಮಿ ಮಾಡಿ.
ಹ್ಮ್ ಹ್ಮ್ ಹ್ಮ್. ಹೌದು.
ಅದು ಬೇರೆ ಬೇರೆ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದೇ ಇರುತ್ತೆ ಎಲ್ಲ ತಂಡದಲ್ಲೂ ಕೂಡ. ಆದರೂ ಕೂಡ ಒಂದು ಒಂದು ವ್ಯಕ್ತಿಯಾಗಿ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋದಕ್ಕೆ, ಸಮಾಜಮುಖಿಯಾಗಿ ಕೆಲಸ ಮಾಡೋದಕ್ಕೆ ತುಂಬ ಶ್ರೇಷ್ಠ ಮಟ್ಟದ್ದು ರಂಗಭೂಮಿ.
ಹೌದು.
ಅದು ನನಗೆ ಭಾಳ ಖುಷಿ ಕೊಟ್ಟಿದೆ. ಹಾಗಾಗಿ ನೀವು ಕೇಳಿದ ಪ್ರಶ್ನೆ ಏನಂದರೆ, ನಿಮ್ಗೆ ಹೇಗೆ ಅನಿಸುತ್ತೆ ರಂಗಭೂಮಿಗೂ ಸಿನಿಮಾಕ್ಕೂ ಅಂತ.
ಸಿನಿಮಾ.
ನನಗೆ ರಂಗಭೂಮಿನೇ ಯಾವತ್ತು ಮೊದಲ ಆದ್ಯತೆ.
ಹ್ಮ್
ಆದರೂ ಕೂಡ ಅನಿವಾರ್ಯ, ನಾವು ಇವತ್ತು ಪ್ರಚಾರ ಇರ್ಬೋದು, ಹೆಸರು ಇರ್ಬೋದು, ದುಡ್ಡು ಇರ್ಬೋದು, ದುಡ್ಡಿನಿಂದೇ ಬಿದ್ದಿದ್ದೀವಿ ಎಲ್ರೂ.
ಹ್ಮ್. <laughs> ಹಾ.
ನಾನಂತಲ್ಲ ನೀವಂತಲ್ಲ, ತಲೆಯಲ್ಲಿ ಓಡೋದೇ ಅಷ್ಟು. ಎಷ್ಟು ದುಡ್ಡು ಕೊಡ್ತೀರಾ ಬರ್ತೀನಿ, ನನಗೆ ಪಾತ್ರ ಮುಖ್ಯ ಅಲ್ಲ, ಕಾಸು ಮುಖ್ಯ, ದುಡ್ಡು ಮುಖ್ಯ, ಹಣ ಮುಖ್ಯ ಅನ್ನೋದೇ ತಲೆಯಲ್ಲಿ ಓಡ್ತಾ ಇದೆ.
ಹ್ಮ್
ಏನು ಮಾಡೋಕ್ಕಾಗಲ್ಲ, ಇವತ್ತು ವ್ಯಾವಹಾರಿಕ ಪ್ರಪಂಚ, ನಾವೆಲ್ಲ ಅದರ ಹಿಂದೆನೇ ಇದ್ದೀವಿ.
ಹ್ಮ್ ಹ್ಮ್
ಹಾಗಾಗಿ ಅದನ್ನು ನೋಡಬೇಕಾಗತ್ತೆ. ಕಮರ್ಷಿಯಲ್ ಆಸ್ಪೆಕ್ಟು, ಕಮರ್ಷಿಯಲ್ ಪಾಯಿಂಟು ಅದನ್ನು ಇಟ್ಕೊಂಡ್ರೇ ಸಿನಿಮಾದಲ್ಲಿ ನಾವು ಒಂದಷ್ಟು ಏನೋ ನಿಲ್ಬೋದು, ಗೆಲ್ಬೋದು.
ಹ್ಮ್
ರಂಗಭೂಮಿಲಿ ಹಣ ದುಡ್ಡು ಮಾಡೋದಾದರೆ ಕಷ್ಟ, ನಿಮ್ಮ ಬದುಕಕ್ಕೆ ಕಷ್ಟ.
ಹೌದು ಹೌದು
<laughs> ಸೊ ಆ ಸಮಸ್ಯೆ ಇರೋದ್ರಿಂದ ಜನ ಏನು ಮಾಡ್ತಾರೆ, ಸಾಕು ಅದನ್ನು ಕಲ್ತ್ನಾ ಅದನ್ನು ಇಲ್ಲಿ ಬಳಸ್ಕೋತೀನಿ, ಇಲ್ಲಿ ನಾನು ಈ ದುಡ್ಡು ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದು ಇಲ್ಲಿ, ಅದು ಕಲ್ತ್ಕೊಳ್ಳೋದೆಲ್ಲ ಇಲ್ಲಿ, ಎನ್ಕ್ಯಾಶ್ ಎಲ್ಲ ಸಿನಿಮಾದಲ್ಲಿ ಅನ್ನೋ ಥರ ಆಗ್ಬಿಟ್ಟಿದೆ.
ಹೌದು. ಹ್ಮ್
ಆದರೂ ಕೂಡ ಸಿನಿಮಾನು ಕೂಡ ನನಗೆ ಸಾಕಷ್ಟು ಹೆಸರು ಕೊಟ್ಟಿದೆ, ಪಾತ್ರಗಳು ಕೊಟ್ಟಿದೆ, ಹಣ ಕೊಟ್ಟಿದೆ, ಎಲ್ಲನೂ ಕೊಡ್ತಾ ಇದೆ.
ಹ್ಮ್ ಹ್ಮ್
ಆದರೂ ಮುಖ್ಯವಾಗಿ ನನ್ನನ್ನು, ನಮ್ಮಂಥ ಸಣ್ಣ ಕಲಾವಿದರನ್ನು ಕೂಡ ಇವತ್ತು ಪ್ರೇಕ್ಷಕರು ಬೆಳೆಸ್ತಾ ಇದ್ದಾರೆ, ನಿಮ್ಮಂಥವರು ಸಪೋರ್ಟ್ ಮಾಡ್ತಿದ್ದೀರಿ.
ಹ್ಮ್
ಇದು ಎಲ್ಲ ಒಂದು ಕಡೆ ಬ್ಲೆಸ್ಸಿಂಗ್. ಅದು ಯಾರ್ದೋ ನಮ್ಮ ಹಿರಿಯರ್ದಿರ್ಬೋದು, ಅಥವಾ ನಮ್ಮ ಅಪ್ಪ ಅಮ್ಮಂದಿರ್ಬೋದು, ಅಥವಾ ನಮ್ಮ ಜೊತೆಗಿರೋರ್ದಿರ್ಬೋದು.
ಹ್ಮ್
ಆ ಬ್ಲೆಸ್ಸಿಂಗಿಂದನೇ ನಾವು ಬರೋಕ್ಕೆ ಸಾಧ್ಯ.
ಹೌದು.
ನೀನೇನೋ ಸಾಧನೆ ಮಾಡಿಬಿಟ್ಟಿದ್ದೀನಿ ಅನ್ನೋಕ್ಕಿಂತಾನು ಯಾವುದೋ ಒಂದು ಆಶೀರ್ವಾದ ಇರಬೇಕು, ಅಲ್ಲಿಂದನೇ ನಾವು ಮುಂದಕ್ಕೆ ಬರ್ತಾ ಇರುವಂಥದ್ದು.
ಹ್ಮ್ ಹೌದು.
ಯಾರಿಗೂ ಕೂಡ, ನಿಮಗಾಗಲಿ ನನಗಾಗಲಿ ಯಾರಿಗೇ ಆಗಲಿ, ಒಂದು ಆಶೀರ್ವಾದದಿಂದನೇ ನಾವೆಲ್ಲರೂ ಮುಂದಕ್ಕೆ ಬರೋಕ್ಕೆ ಸಾಧ್ಯ.
ಹ್ಮ್ ಒಬ್ರು ಬ್ಲೆಸ್ಸಿಂಗ್ ಅಷ್ಟು ಇಂಪಾರ್ಟೆಂಟ್ ಇರುತ್ತೆ.
ಬ್ಲೆಸ್ಸಿಂಗ್ ಇರಲೇಬೇಕು, ಖಂಡಿತ ಇದೆ.
ಹೌದು.
ಅದು ಅದು ನಡೀತಾ ಇದೆ. <laughs>
ಈಗ ಎಲ್ಲ ಆಲ್ಮೋಸ್ಟ್ ಸಿನಿಮಾದಲ್ಲೂ ಕೂಡ ನೀವು ಹಾಸ್ಯ ಕಲಾವಿದ, ಮತ್ತೆ ನೀವು ಹೇಳೋ ಪ್ರಕಾರ ರಂಗಭೂಮಿಯಲ್ಲೂ ಕೂಡ ನೀವು ಹಾಸ್ಯ ಕಲಾವಿದನಾಗಿಯೇ ಪಾತ್ರ ಮಾಡಿದ್ದು. ಒಬ್ಬ ನಟನಾಗಿ, ಅಂದ್ರೆ ಒಬ್ಬ ನಟನಿಗೆ ಒಂದು ಆಸೆ ಇರುತ್ತೆ ಎಲ್ಲಾ ರೀತಿಯ ಪಾತ್ರಗಳನ್ನ ಮಾಡ್ಬೇಕು ಅಂತ ಹೇಳಿ. ನಿಮ್ಗೆ ಯಾವ ರೀತಿಯ ಪಾತ್ರಗಳನ್ನ ಮಾಡೋದಕ್ಕೆ ಇಷ್ಟ? ಹಾಸ್ಯ ಕಲಾವಿದನೇ ನಂಗೆ ಸ್ಯಾಟಿಸ್ಫೈ ಇದಾನ, ಅಥವಾ ರಾಘು ಅವರು ಇನ್ನ ಯಾವ್ಯಾವ ರೀತಿಯ ಪಾತ್ರಗಳನ್ನ ಮಾಡಕ್ ತುಂಬಾ ಇಷ್ಟಪಡ್ತಾರೆ?
ಇಲ್ಲಿ ಕಲಾವಿದನಿಗೆ ರಿಸ್ಟ್ರಿಕ್ಷನ್ಸ್ ಇರಬಾರ್ದು ನನ್ನ ಪ್ರಕಾರ. ನೀನು ಇದಕ್ಕೆ ಬ್ರ್ಯಾಂಡ್ ಆಗಬಾರ್ದು, ಇವನು ಅದು ಮಾತ್ರ ಮಾಡಬಲ್ಲ, ಇವನು ಮಾತ್ರ ವಿಲನ್ನು, ಇವನು ಹಾಸ್ಯ, ಇವನು ನಾಯಕ, ಇವನು ನಾಯಕಿ, ಈ ಥರ ಬ್ರ್ಯಾಂಡ್ ಆಗಿಬಿಟ್ರೆ ನಾವು ಸತ್ತೋಗ್ಬಿಡ್ತೀವಿ.
ಹೌದು. ಹ್ಮ್ ಹ್ಮ್ ಹ್ಮ್
ಕಲೆ ಸಹಾಯತೆ ಅಂದರೆ ಆ ಕಲಾವಿದನಿಗೆ ಒಂದು ಬೌಂಡ್ರಿ ಬಂದ್ಬಿಡತ್ತೆ, ಆ ಚೌಕಟ್ಟಲ್ಲೇ ಅಭಿನಯಿಸ್ಬೇಕು, ಅದರಿಂದ ಆಚೆ ಹೋಗುವಂಗೆ ಇಲ್ಲ ನಾವು.
ಹ್ಮ್
ನನಗೆ ಆ್ಯಕ್ಚುಲಿ ಹಾಸ್ಯ ಪಾತ್ರಕ್ಕಿಂತ ಸೀರಿಯಸ್ ಪಾತ್ರ ತುಂಬ ಇಷ್ಟ.
Villain character,
villain ಅಲ್ಲ, ವಿಲನ್ನು ಇಷ್ಟನೇ, serious character ಇಷ್ಟ, ಎನಿ ಸೀರಿಯಸ್ ವಿಲ್ಲನ್ನು ಒಂದು ಶೇಡ್ ನನಗೆ ಇಷ್ಟನೇ.
villain not serious character ಇರ್ಬೇಕು. ಹಾ. ಹ್ಮ್ ಹ್ಮ್
ನನಗೆ ಸಮರ್ಥವಾಗಿ ನಿಭಾಯಿಸಬಲ್ಲೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಹ್ಮ್ ಹ್ಮ್
ಅಂದರೆ ಡೈರೆಕ್ಟ್ರಿಗೆ ಅದು ಇರಬೇಕು, ನನ್ನ ಕಾನ್ಫಿಡೆನ್ಸ್ ಮುಖ್ಯ ಅಲ್ಲ. ನೀವು ಡೈರೆಕ್ಟರ್ ಆದರೆ ನೀವು ನನ್ನನ್ನು ನಂಬಬೇಕು, ಏಯ್ ಮಾಡ್ತಾನೆ ಇವನು ಅಂತ ಅವಕಾಶ ಕೊಡೋರು ಬೇಕಷ್ಟೆ.
ಹೌದು.
ಬಟ್ ನಾನು ಗೆಲ್ತೀನಿ ಆ ಪಾತ್ರದಲ್ಲಿ, ನನಗೆ ಗೊತ್ತಿದೆ.
ಹ್ಮ್ ಹ್ಮ್
ನನಗೆ ಆ ಥರ ಡೈರೆಕ್ಟರ್ಗಳು ಯಾರು ಸಿಕ್ಕಿದ್ರೆ ಒಂದು ನೆಗೆಟಿವ್ ಶೇಡೋ, ಒಂದು ಸೀರಿಯಸ್ ಕ್ಯಾರೆಕ್ಟ್ರೋ, ಅಥವಾ ಒಂದು ಹುಚ್ಚನ್ ಕ್ಯಾರೆಕ್ಟ್ರೋ, ಆ ಥರದ್ದೆಲ್ಲ ಮಾಡೋಕ್ಕೆ, ಅಂದರೆ ನಾರ್ಮಲ್ ಅಲ್ಲ.
ಹ್ಮ್ ಸೀರಿಯಸ್ ಕ್ಯಾರೆಕ್ಟರ್. ಹ್ಮ್ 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 ಹ್ಮ್
ಈ ನಾರ್ಮಲ್ ಪಾತ್ರಗಳು ಗೊತ್ತಿದೆ ನಮ್ಗೆ, ನಾವು ಈಗೇನು ಮಾಡ್ಕೊಂಬಂದು, ಅದಕ್ಕೆ ಹೊರತಾಗಿ ಈ ಇದು ಆ ಚೌಕಟ್ಟು ಮೀರಿ ಇದಾವಲ್ಲ ಪಾತ್ರಗಳು, ಅದನ್ನ ಮಾಡೋಕ್ಕೆ ತುಂಬ ಇಷ್ಟ ನನಗೆ.
ಹ್ಮ್ ಹೌದು. ಒಟ್ಟು ಭಿನ್ನವಾಗಿರ್ಬೇಕು ಹಾಸ್ಯಕ್ಕಿಂತ.
ಭಿನ್ನವಾಗಿ ವಿಭಿನ್ನವಾಗಿ. ಹಾಸ್ಯ ನನಗೆ ಈಸಿ ಆಗ್ಬಿಟ್ಟಿದೆ ಇವಾಗ ಮಾಡಿ ಮಾಡಿ ಮಾಡಿ. ಅದು ಹಾಸ್ಯ ಕಷ್ಟ ಆ್ಯಕ್ಚುಲಿ.
ಹ್ಮ್
ಅದು ಯಾರೋ ಒಬ್ಬರು ನಟರು ಹೇಳ್ತಾ ಇದ್ರು, ಹಿರಿಯ ನಟರು, ಒಬ್ಬ ಹಾಸ್ಯ ಕಲಾವಿದನ ಆದ್ಮೇಲೆ ಅವನಿಗೆ ಎಲ್ಲ ಪಾತ್ರಗಳನ್ನು ನಿಭಾಯಿಸುವಷ್ಟು ಶಕ್ತಿ ಇದೆ ಅಂತ.
ಹ್ಮ್ ಹ್ಮ್
ಅಂದ್ರೆ ಯಾವ್ದು ಕೊಟ್ಟರು ಮಾಡ್ತಾನೆ ಅವನು, ಅಂದ್ರೆ ಆ ರೇಂಜ್ ಇದೆ ಅಂತ.
ಹ್ಮ್ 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 ಹ್ಮ್.
ರೇಂಜ್
ಓಕೆ, ಅಂದ್ರೆ ಜನಗಳನ್ನ ನಗ್ಸೋದು ಅಷ್ಟು ಕಷ್ಟ.
ಹೌದು, ಅದನ್ನ ಮಾಡಿದಾನೆ ಅಂದ್ರೆ ಇನ್ನೆಲ್ಲಾ ಪಾತ್ರ ಮಾಡ್ತಾನ ಅವನು ಅನ್ನೋ ತರ.
ಹಾ. ಕೆಪಾಸಿಟಿ.
ಅದಕ್ಕೆ ನಾವು ನಮ್ಗೆ ಯಾರು ಅವಕಾಶ ಕೊಡ್ತಾರ ಅಂತ ಕಾಯ್ತಿದ್ದೀವಿ.
ಹ್ಮ್ ಹ್ಮ್
ನಾವು ಗೆಲ್ತೀವೋ ಸೋಲ್ತೀವೋ ಗೊತ್ತಿಲ್ಲ, ಬಟ್ ನಮ್ಮ ಒಳಗಡೆ ಅಂತೂ ನಮ್ಗೆ ಗಟ್ಟಿತನ ಇದೆ, ನಾನು ಗೆಲ್ತೀನಿ ಬೇರೆ ಪಾತ್ರಗಳಲ್ಲೂ ಅಂತ.
ಹ್ಮ್ ಹ್ಮ್.